Hi hello guys, welcome back to my channel. ನಾನು ನಿಮ್ಮ ಪ್ರೀತಿಯ Nandini Sharath. ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ನಾರ್ಮಲ್ ಡೆಲಿವರಿ ಆಗಬೇಕು ಅಂತಂದರೆ ನಿಮ್ಮ ಸ್ಕ್ಯಾನಿಂಗ್ ರಿಪೋರ್ಟಲ್ಲಿ ಯಾವುದೆಲ್ಲ ವಿಷಯಗಳನ್ನ ಅವರು ಬರೆದಿರಬೇಕು ಅಂತ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ನಿಮ್ಮ ಸ್ಕ್ಯಾನಿಂಗ್ ರಿಪೋರ್ಟ್ನ ತೊಗೊಂಡು ನೀವು ನಾನೀಗ ಹೇಳೋದನ್ನ ಚೆಕ್ ಮಾಡ್ಕೊಳ್ಳಿ. ಅದು ನಿಮಗೆ ಕರೆಕ್ಟಾಗಿ ಏನಾದರೂ ಇದ್ದರೆ ನಿಮಗೆ ಖಂಡಿತ ನಾರ್ಮಲ್ ಡೆಲಿವರಿ ಆಗುತ್ತೆ ಅಂತ ಅರ್ಥ. ಓಕೆನಾ? ಓಕೆ, ಬನ್ನಿ ತಡ ಮಾಡ್ದೇ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಅದಕ್ಕಿಂತ ಮುಂಚೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ದಿರೋರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ. ಹಾಗೆಯೇ ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡೋದನ್ನ ಮಾತ್ರ ಮರಿಬೇಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ಬನ್ನಿ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಫ್ರೆಂಡ್ಸ್, ಏನಿಲ್ಲ, ನಾನು ಎಲ್ಲ ವಿಡಿಯೋದಲ್ಲೂ ನಿಮಗೆ ಸ್ಕ್ಯಾನಿಂಗ್ ರಿಪೋರ್ಟ್ನ ತೋರಿಸ್ಬೇಕಾದ್ರೆ ಇದನ್ನು ನಾನು ಹೇಳೇ ಹೇಳ್ತೀನಿ. ಯಾಕಂದರೆ ಒಬ್ಬೊಬ್ಬರು ಈ ವಿಡಿಯೋನ ಹೊಸ್ದಾಗಿ ನೋಡೋರು ಇರ್ತಾರೆ ಅಲ್ವಾ, ಸೊ ಅವರಿಗೋಸ್ಕರ ನಾನು ಇದನ್ನು ಹೇಳ್ತೀನಿ. ಫಸ್ಟು ನೀವು ಯಾವುದೇ ಸ್ಕ್ಯಾನಿಂಗ್ ರಿಪೋರ್ಟ್ನ ನೀವು ಸ್ಕ್ಯಾನಿಂಗ್ ಮಾಡಿಸಿದ್ಮೇಲೆ ಕಲೆಕ್ಟ್ ಮಾಡ್ಕೊಳ್ಬೇಕಾದ್ರೆ, ಇದು ಈ ವಿಷಯ ಯಾರಿಗೂ ಅಷ್ಟೊಂದು ಅಂದರೆ ಒಬ್ಬೊಬ್ಬರಿಗೆ ಗೊತ್ತಿರೋದಿಲ್ಲ, ಸುಮ್ಮನೆ ಈಸ್ಕೊಂಡು ಬಂದ್ಬಿಡ್ತಾರೆ ಸ್ಕ್ಯಾನಿಂಗ್ ರಿಪೋರ್ಟ್ನ. ಬಟ್ ಆ ತಪ್ಪನ್ನ ಮಾಡ್ಕೊಳಕ್ಕೆ ಹೋಗಬೇಡಿ. ನೀವು ಯಾವುದೇ ಸ್ಕ್ಯಾನಿಂಗ್ ಮಾಡಿಸಿದ ತಕ್ಷಣವೇ ಅವರು ಸ್ಕ್ಯಾನಿಂಗ್ ರಿಪೋರ್ಟ್ ಕೊಟ್ಟಿದ ತಕ್ಷಣವೇ ಅವರು ಒಂದ್ಸಲ ಚೆಕ್ ಮಾಡಿದ್ರು ಅಷ್ಟೇ, ನೀವು ಒಂದ್ಸಲ ಚೆಕ್ ಮಾಡ್ಕೊಳ್ಬೇಕಾಗತ್ತೆ. ಏನು ಚೆಕ್ ಮಾಡ್ಕೊಳ್ಬೇಕು ಅಂತ ಅಂದರೆ ನಿಮ್ಮ ನೇಮ್ ಕರೆಕ್ಟಾಗಿದೆಯಾ, ನಮ್ಮ ನೇಮೇನ ಇದು. ಹಾಗೆಯೇ ಈಗ ನನ್ನ ಹೆಸರು ನಂದಿನಿ ಅಲ್ವಾ, ಇನ್ನೊಬ್ಬರು ನನ್ನ ಜೊತೆ ಸ್ಕ್ಯಾನಿಂಗ್ ಬಂದಿರೋರು ನಂದಿನಿನೇ ಇರ್ಬೋದು, ಯಾರಿಗೊತ್ತು ಅಲ್ವಾ. ಸೊ ನಂದಿನಿ, ಅಕಸ್ಮಾತ್ ನೀವೇನಾದ್ರು ಇನ್ಶಿಲ್ ಕೊಟ್ಟಿದ್ರೆ ಇನ್ಶಿಲ್ನ ನೋಡ್ಕೊಳ್ಳಿ, ಆ ಥರ ಚೆಕ್ ಮಾಡ್ಕೊಳ್ಳಿ, ನೇಮ್ ಚೆಕ್ ಮಾಡ್ಕೊಳ್ಳಿ. ಹಾಗೆಯೇ ಇದರಲ್ಲಿ ಏಜ್ ಎಲ್ಲ ಕೊಟ್ಟಿರ್ತಾರೆ, ಹಾಗೆಯೇ ನಿಮ್ಮ ಡಾಕ್ಟರ್ ಯಾರು ಅಂತ ಕೊಟ್ಟಿರ್ತಾರೆ, EDD date ಕೂಡ ಕೊಟ್ಟಿರ್ತಾರೆ, ಹಾಗೆಯೇ ನೀವು ಸ್ಕ್ಯಾನಿಂಗ್ ಮಾಡಿಸಿರೋ ಡೇಟ್ ಕೂಡ ಕೊಟ್ಟಿರ್ತಾರೆ, ಪೇಷಂಟ್ ನಂಬರು, ಬಿಲ್ ನಂಬರು ಇದೆಲ್ಲ ಕೊಟ್ಟಿರ್ತಾರೆ. ನೀವು ಮೇಯ್ನಾಗಿ ನಿಮ್ಮ ನೇಮು ಮತ್ತು ಅಡ್ರೆಸ್ನು ಕೊಟ್ಟಿರ್ತಾರೆ. ಬಟ್ ನನಗೆ ಇಲ್ಲಿ ಅಡ್ರೆಸ್ನ ಕೊಟ್ಟಿಲ್ಲ ಅವರು. ಸೊ ನಂದು ಡಾಕ್ಟ್ರು ಮತ್ತು ನೇಮ್ ಮಾತ್ರ ಕೊಟ್ಟಿದ್ದಾರೆ. ಒಂದೊಂದು ಕಡೆ ಫೋನ್ ನಂಬರ್ ಕೂಡ ಕಲೆಕ್ಟ್ ಮಾಡಿಕೊಂಡು ಅದನ್ನು ಕೂಡ ಕೊಡ್ತಾರೆ. ಸೊ ನೀವು ಇದನ್ನು ಇಷ್ಟನ್ನ ನೇಮು, ಅಡ್ರೆಸ್ಸು, ಫೋನ್ ನಂಬರ್ ಇದ್ದರೆ ಫೋನ್ ನಂಬರು, ಹಾಗೆಯೇ ನಿಮ್ಮ ಡಾಕ್ಟ್ರ್ ಯಾರು, ಇದನ್ನೆಲ್ಲ ನೀವು ಚೆಕ್ ಮಾಡ್ಕೊಳ್ಬೇಕಾಗತ್ತೆ. ಹಾಗೆಯೇ ಫ್ರೆಂಡ್ಸ್, ಈಗ ಇವತ್ತಿನ ಟಾಪಿಕ್ಕಿನ ವಿಷಯಕ್ಕೆ ಬರೋದಾದರೆ, ನಿಮ್ಮದು ನಾರ್ಮಲ್ ಡೆಲಿವರಿ ಆಗಬೇಕು ಅಂತ ಅಂದರೆ ನೀವು ಮೇಯ್ನಾಗಿ ಸ್ಕ್ಯಾನಿಂಗ್ ರಿಪೋರ್ಟಲ್ಲಿ ಏನನ್ನ ಚೆಕ್ ಮಾಡ್ಕೊಳ್ಬೇಕು ಅಂತ ನಾನು ಇಲ್ಲೇ ಒನ್ ಬೈ ಒನ್ ನಿಮಗೆ ಅಲ್ಲಿ ಕೆಳಗಡೆನೇ ಇದೆ, ಅದನ್ನು ನಾನು ನಿಮಗೆ ತೋರಿಸ್ಕೊಡ್ತಾ ಹೋಗ್ತೀನಿ. ಓಕೆನಾ? ಬನ್ನಿ ನೋಡಿ, ಇಲ್ಲಿ ಪ್ರೆಸೆಂಟೇಷನ್ ಅಂತ ಇದೆ ಅಲ್ವಾ. ಪ್ರೆಸೆಂಟೇಷನ್ ಬಂದು ಸೆಫಾಲಿಕ್ ಅಂತ ಇದೆ. ಇದು ಏನಪ್ಪ ಪ್ರೆಸೆಂಟೇಷನ್ ಅಂತ ಹೇಳೋದಾದರೆ ಫ್ರೆಂಡ್ಸ್, ನಿಮ್ಮದು ಮಗುವಿಂದು ಪೊಸಿಷನ್ನ ಇಲ್ಲಿ ಪ್ರೆಸೆಂಟೇಷನ್ ಅಂತ ಕೊಟ್ಟಿರ್ತಾರೆ. ಒಂದೊಂದು ಸ್ಕ್ಯಾನಿಂಗ್ ರಿಪೋರ್ಟಲ್ಲಿ ಒಂದೊಂದು ಥರ ಕೊಟ್ಟಿರ್ತಾರೆ. ಒಂದರಲ್ಲಿ ಪ್ರೆಸೆಂಟೇಷನ್ ಅಂತ ಕೊಟ್ಟಿರ್ತಾರೆ, ಒಂದರಲ್ಲಿ ಡೈರೆಕ್ಟಾಗಿ ಪೊಸಿಷನ್ ಅಂತಲೇ ಕೊಟ್ಟಿರ್ತಾರೆ. ಸೊ ಇಲ್ಲಿ ಪ್ರೆಸೆಂಟೇಷನ್ನ ನೀವು ಪೊಸಿಷನ್ನು ಯಾವ ಪೊಸಿಷನಲ್ಲಿ ಇದೆ ನಿಮ್ಮ ಮಗು, ನಿಮ್ಮ baby ಬಂದು ಸೆಫಾಲಿಕಲ್ಲಿದೆಯಾ, ಇಲ್ಲ ಬ್ರೀಚಲ್ಲಿದೆಯಾ, ಇಲ್ಲ ಟ್ರಾನ್ಸ್ಫರ್ಸಲ್ಲಿದೆಯಾ, ಇದನ್ನು ನೀವು ಚೆಕ್ ಮಾಡ್ಕೊಳ್ಬೇಕಾಗತ್ತೆ.
ಇದರಲ್ಲಿ ಏನಾದರೂ ಸೆಫಾಲಿಕ್ ಅಂತ ಇದ್ದರೆ ಅಕಸ್ಮಾತು ನಿಮ್ಮ ಮಗು ಅದು ಆಲ್ರೆಡಿ ತಲೆ ಡೌನಲ್ಲಿ ಬಂದಿದೆ ಅಂತ ಅರ್ಥ, ಓಕೆನಾ? ಅಕಸ್ಮಾತು ಬ್ರೀಚಲ್ಲಿ ಮತ್ತು ಟ್ರಾನ್ಸ್ಫರ್ಸ್ ಆ ಥರ ಇದ್ದರೆ ನಿಮ್ಮ ಮಗು ಇನ್ನೂ ತಲೆ ಕೆಳಗಡೆ ಬಂದಿಲ್ಲ ಅಂತ ಅರ್ಥ. ನೋಡಿ, ಇದು ನಾನು 35 ವೀಕ್ಸಲ್ಲಿ ಮಾಡಿಸಿರೋ ಸ್ಕ್ಯಾನಿಂಗ್ ರಿಪೋರ್ಟ್ನ ನಾನು ನಿಮಗೆ ಇದರಲ್ಲಿ ತೋರಿಸ್ತಾ ಇದ್ದೀನಿ. ಆ್ಯಕ್ಚುಲಿ ಬಂದು ಇದು ನಂದು ಲಾಸ್ಟ್ ಸ್ಕ್ಯಾನಿಂಗ್ ರಿಪೋರ್ಟ್ಸು. ನೆಕ್ಸ್ಟು ನನಗೆ ಡೆಲಿವರಿ ಆಗಬೇಕಾದ್ರೆ ನಂದು ಸಿ ಸೆಕ್ಷನ್ ಆಗಿದ್ದು. ಸೊ ಹಾಗಾಗಿ ಅವರು ನನಗೆ ಸ್ವಲ್ಪ ಹೆಲ್ತ್ ಇಶ್ಯೂಸ್ ಇರೋದ್ರಿಂದ ಅವರು ಸಿ ಸೆಕ್ಷನ್ನೇ ಮಾಡಿದ್ರು. ಬಟ್ ನನಗಿಲ್ಲಿ ಪ್ರೆಸೆಂಟೇಷನ್ ಬಂದು ಸೆಫಾಲಿಕ್ ಇತ್ತು, ಆಲ್ರೆಡಿ ನನ್ನ ಮಗು ತಲೆ ಡೌನ್ ಬಂದಿತ್ತು. ಬಟ್ ಅವರು ರಿಸ್ಕ್ ತೊಗೊಳೋದು ಬೇಡ ಅಂತ ಅವರು ಸಿ ಸೆಕ್ಷನ್ ಮಾಡಿದ್ರು. ಏನಕ್ಕೆ ಏನು ಪ್ರಾಬ್ಲಮ್ ಇತ್ತು ಅಂತ ನಾನು ಹಲವಾರು ವಿಡಿಯೋಗಳಲ್ಲಿ ಹೇಳಿದ್ದೀನಿ. ಹಾಗೆಯೇ ನೀವು ನೋಡಿ, ನಂದಿದು ಇದು ಬಂದು ಲಾಸ್ಟ್ ಸ್ಕ್ಯಾನಿಂಗ್ ರಿಪೋರ್ಟ್ಸು. ನೆಕ್ಸ್ಟು ನನಗೆ ಅವರು ಏನೂ ಸ್ಕ್ಯಾನಿಂಗ್ ಮಾಡಲಿಲ್ಲ, ನನಗೆ ಡೈರೆಕ್ಟಾಗಿ ಆಪ್ರೇಷನ್ನೇ ಸಿ ಸೆಕ್ಷನ್ನೇ ಮಾಡಿದ್ರು, ಓಕೆನಾ? ಸೊ ನೀವಿಲ್ಲಿ ಏನು ಚೆಕ್ ಮಾಡ್ಕೊಳ್ಬೇಕು ಅಂದರೆ ನಿಮ್ಮದು ಮಗುದು ತಲೆ ಪೊಸಿಷನ್ನು ಕೆಳಗಡೆ ಬಂದಿದೆಯಾ ಇಲ್ಲ ಇನ್ನೂ ಮೇಲ್ಗಡೆನೇ ಇದೆಯಾ ಅನ್ನೋದನ್ನ ನೀವು ಚೆಕ್ ಮಾಡ್ಕೊಳ್ಬೇಕಾಗತ್ತೆ. ಇಲ್ಲಿ ನೋಡಿ, ಪ್ರೆಸೆಂಟೇಷನ್ ಬಂದು ಸೆಫಾಲಿಕ್, ಆಲ್ರೆಡಿ ತಲೆ ಕೆಳಗಡೆ ಬಂದಿದೆ ಅಂತ. ಇದರಲ್ಲಿ ಸೆಫಾಲಿಕ್ ಅಂದರೆ ತಲೆ ಆಲ್ರೆಡಿ ಕೆಳಗಡೆ ಬಂದಿದೆ. ಬ್ರೀಚ್ ಪೊಸಿಷನ್ ಅಂತಂದರೆ ನಿಮ್ಮ ಮಗುವಿನ ತಲೆ ಮೇಲ್ಗಡೆನೇ ಇದೆ, ಕಾಲು ಕೆಳಗಡೆ ಇದೆ ಅಂತ ಅರ್ಥ. ಹಾಗೆಯೇ ಟ್ರಾನ್ಸ್ವರ್ಸ್ ಅಂತ ಅಂದರೆ ಫುಲ್ಲು ಅಡ್ಡಡ್ಡ, ಈ ಥರ ಅಡ್ಡಡ್ಡ ಬಂದಿದೆ ಅಂತ ಅರ್ಥ ಮಾಡ್ಕೊಳ್ಬೇಕು ನೀವು, ಓಕೆನಾ? ನೋಡಿ, ಇಲ್ಲಿ ಸೆಫಾಲಿಕ್ ಪ್ರೆಸೆಂಟೇಷನ್ ಅಂತ ಇಲ್ಲಿ ಕೊಟ್ಟಿದ್ದಾರೆ. ಇದು ಒಂದು ಮೊದಲನೇ ಪಾಯಿಂಟು. ಇದು ನೀವು ಮೇಯ್ನಾಗಿ ಮೊದಲನೇ ಪಾಯಿಂಟ್ ಇದನ್ನು ನೀವು ಚೆಕ್ ಮಾಡ್ಕೊಳ್ಬೇಕಾಗತ್ತೆ. ನೆಕ್ಸ್ಟ್ ಬಂದರೆ, ನೆಕ್ಸ್ಟು ಸೆಕೆಂಡ್ ಪಾಯಿಂಟ್ ಬಂದು ಪ್ಲೆಸೆಂಟಾ, ಓಕೆನಾ? ಪ್ಲೆಸೆಂಟಾ ಬಂದು ಆ್ಯಂಟೀರಿಯರ್ ಪೋಸ್ಟೀರಿಯರ್, ಓಕೆನಾ? ಇದೆರಡೇ ಇರುತ್ತೆ ಪ್ಲೆಸೆಂಟಾ. ಇಲ್ಲಿ ಆ್ಯಂಟೀರಿಯರ್ ಅಂತ ಇರಬೇಕು, ಇಲ್ಲ ಪೋಸ್ಟೀರಿಯರ್ ಅಂತ ಇರಬೇಕು, ಓಕೆನಾ? ಅಕಸ್ಮಾತು ಪ್ಲೆಸೆಂಟಾದಲ್ಲಿ ಪ್ಲೆಸೆಂಟಾ ಲೋ ಲೈಯಿಂಗ್ ಅಥವಾ ಆ ಪ್ಲೆಸೆಂಟಾ ಪ್ರೀವಿಯಾ ಈ ಥರ ಎಲ್ಲ ಇದ್ದರೆ ಅಕಸ್ಮಾತು ಆ ಪ್ಲೆಸೆಂಟಾ ಅಂತ ಅಂದರೆ ಏನಂದರೆ, ಅದು ನಾನು ಹಲವಾರು ವಿಡಿಯೋಗಳಲ್ಲಿ ನಿಮಗೆ ಹೇಳಿದ್ದೀನಿ. ಈಗ ನಾನು ಅದನ್ನು ಹೇಳ್ತಾ ಇದ್ದರೆ ಫುಲ್ಲು ಲಾಂಗ್ ಆಗಿಬಿಡುತ್ತೆ ವಿಡಿಯೋ, ನಿಮಗೂ ಬೋರ್ ಹೊಡೆದ್ಬಿಡುತ್ತೆ. ನೀವು ಅದ್ರ ಬಗ್ಗೆ ನಿಮ್ಗೆ ಗೊತ್ತಾಗಬೇಕು ಅಂತಂದರೆ ನಾನು ಒಂದು ವಿಡಿಯೋ ಹಾಕಿದ್ದೀನಿ, ಅದನ್ನು ನೀವು ಚೆಕ್ ಮಾಡ್ಕೊಳ್ಳಿ. ಈ ಪ್ಲೆಸೆಂಟಾ ಬಂದು ಅಕಸ್ಮಾತು ಲೋ ಲೈಯಿಂಗ್ ಅಂತ ಆ ಥರ ಏನಾರು ಕೊಟ್ಟಿದ್ರೆ ಅದು ಕಸ ಬಂದು ಪ್ಲೆಸೆಂಟಲ್ಲಿ ಕಸ ಬಂದು ಫುಲ್ಲು ಡೌನಲ್ಲಿ ಬಂದಿದೆ ಅಂತ ಅರ್ಥ, ಓಕೆನಾ? ಅಂದರೆ ನಿಮಗೆ ನಾರ್ಮಲ್ ಡೆಲಿವರಿ ಆಗೋ ಚಾನ್ಸಸ್ ತುಂಬಾ ಕಮ್ಮಿ. ಆ ಕಸ ಏನಾದರೂ ಕೆಳಗಡೆ ಇದ್ಬಿಟ್ರೆ ನಿಮಗೆ ನಾರ್ಮಲ್ ಡೆಲಿವರಿ ಆಗೋದಿಲ್ಲ, ಸಿ ಸೆಕ್ಷನ್ನೇ ಆಗೋದು. ಅಕಸ್ಮಾತ್ ನಿಮಗೆ ಇನ್ನೂ ಟೈಮ್ ಇದ್ದು ಡೆಲಿವರಿಗೆ ಅಕಸ್ಮಾತ್ ಕೆಳಗಡೆ ಏನಾದ್ರು ಕಸ ಇದ್ದರೆ ಡಾಕ್ಟ್ರು ನಿಮಗೆ ಟ್ರೀಟ್ಮೆಂಟ್ ಕೊಡ್ತಾರೆ. ಟ್ರೀಟ್ಮೆಂಟ್ ಮುಖಾಂತರ ಅದು ಕಸ ಮೇಲ್ಗಡೆ ಹೋಗೋ ಚಾನ್ಸಸ್ ಕೂಡ ಇರುತ್ತೆ, ಓಕೆನಾ? ಅದನ್ನು ಕೂಡ ನೀವು ಸೆಕೆಂಡ್ ಪಾಯಿಂಟ್ ಇದು ಚೆಕ್ ಮಾಡ್ಕೊಳ್ಳಿ. ಪ್ಲೆಸೆಂಟಾ ಬಂದು ಆ್ಯಂಟೀರಿಯರ್ ಇರಬೇಕು ಇಲ್ಲ ಪೋಸ್ಟೀರಿಯರ್ ಅಂತ ಇರಬೇಕು, ಓಕೆನಾ?
ಈಗ 2 ಪಾಯಿಂಟು ಆಯ್ತಲ್ವಾ. ಈಗ ಮೂರನೇ ಪಾಯಿಂಟಿಗೆ ಬಂದರೆ ಲಿಕ್ವರ್ ಮತ್ತು ಅಮ್ನೋಟಿಕ್ ಫ್ಲೂಯಿಡ್. ಅಮ್ನೋಟಿಕ್ ಫ್ಲೂಯಿಡ್ ಅಂದರೆ ಮಗುವಿನ ಸುತ್ತ ನೀರಿರುತ್ತೆ ನೋಡಿ, ಆ ನೀರು ಬಂದು ನಾರ್ಮಲಾಗಿ ಇರಬೇಕು. ಓಕೆನಾ? ಇಲ್ಲಿ ನೋಡಿ ಲಿಕ್ವರ್, ಅದರಲ್ಲಿ ಏನಂದರೆ ಅಮ್ನೋಟಿಕ್ ಫ್ಲೂಯಿಡ್ ಅಂತ ಕೊಟ್ಟಿರ್ತಾರೆ, ಇಲ್ಲ ಲಿಕ್ವರ್ ಅಂತ ಕೊಟ್ಟಿರ್ತಾರೆ. ಈ ಥರ ಒಬ್ಬೊಬ್ಬರು ಒಂದೊಂದು ಥರ ಕೊಟ್ಟಿರ್ತಾರೆ. ಬಟ್ ನನಗೆ ಇಲ್ಲಿ ಎರಡೂ ಕೂಡ ಮೆನ್ಷನ್ ಮಾಡಿದ್ದಾರೆ. ಲಿಕ್ವರ್ ನಾರ್ಮಲ್ಲು, ಹಾಗೆಯೇ ಅಮ್ನೋಟಿಕ್ ಫ್ಲೂಯಿಡ್ ಇಂಡೆಕ್ಸ್ 12.6 ನಾರ್ಮಲ್, ಇದನ್ನು ಕೂಡ ನನಗೆ ಮೆನ್ಷನ್ ಮಾಡಿದ್ದಾರೆ. ನೀವು ಅಕಸ್ಮಾತ್ ನೀರು ಏನಾದರೂ ಕಮ್ಮಿ ಇದ್ದರೂ ಪ್ರಾಬ್ಲಮ್ಮು, ನೀರು ಜಾಸ್ತಿ ಆದರೂ ಕೂಡ ಪ್ರಾಬ್ಲಮ್ಮು. ಸೊ ಡಾಕ್ಟ್ರ್ ಏನು ಮಾಡ್ತಾರೆ ಅಂತಂದರೆ ಅಮ್ನೋಟಿಕ್ ಫ್ಲೂಯಿಡ್ ಕರೆಕ್ಟಾಗಿದೆಯಾ ಅನ್ನೋದನ್ನ ಚೆಕ್ ಮಾಡಿಬಿಟ್ಟು ನಿಮಗೆ ಲಾಸ್ಟ್ ಸ್ಕ್ಯಾನಿಂಗ್ ರಿಪೋರ್ಟಲ್ಲಿ ಆಮೇಲೆ ನಿಮಗೆ ನಾರ್ಮಲ್ ಡೆಲಿವರಿ ಆಗುತ್ತಾ ಇಲ್ವಾ ಅಂತ ಚೆಕ್ ಮಾಡ್ತಾರೆ. ಓಕೆನಾ? ಈಗ ಇದು 3 ಪಾಯಿಂಟು ಆಯಿತಾ. ಈಗ ನೆಕ್ಸ್ಟು ನಾಲ್ಕನೇ ಪಾಯಿಂಟ್, ಇದಂತೂ ಮೇಯ್ನಾಗಿ ನಿಮಗೆ ನಾರ್ಮಲ್ ಡೆಲಿವರಿ ಆಗೋದಕ್ಕೆ ಇದು ಕೂಡ ಮೇನ್ ಅಂತಲೇ ಹೇಳ್ಬೋದು. ಏನಂತ ಅಂದರೆ ಮಗುವಿನ ತೂಕ. ಓಕೆನಾ? ಮಗುವಿನ ತೂಕ ಬಂದು, ನನ್ನ ಮಗುವಿನ ತೂಕ ಬಂದು ಲಾಸ್ಟಲ್ಲಿ 3.8 kg ಇತ್ತು. ಓಕೆನಾ? ಇದು 35 ವೀಕ್ಸ್ ಅಲ್ವಾ. ಸೊ ನನಗೆ 35 ವೀಕ್ಸಲ್ಲಿ ಇಲ್ಲಿ ಮಗುವಿನ ತೂಕ ಬಂದು 2 kg 432 gram ಇದೆ. ಓಕೆನಾ? ನಿಮಗೆ ಏನಪ್ಪ ಅಂತಂದರೆ ಲಾಸ್ಟಲ್ಲಿ ಫೈನಲ್ಲಾಗಿ ಮಗುವಿನ ತೂಕ ಬಂದು 4 kg ಒಳಗಡೆ ಇರಬೇಕು. ಓಕೆನಾ? 4 kgಗಿಂತ ಮೇಲಿದ್ದರೆ ಅದು ನಾರ್ಮಲ್ ಡೆಲಿವರಿ ಡಾಕ್ಟರ್ಸು ಮಾಡೋದಿಲ್ಲ. ಅಕಸ್ಮಾತ್ ಏನಾದ್ರು 4 kg ಒಳಗಡೆ ಇದ್ದರೆ ಡಾಕ್ಟರ್ಸು ನಿಮಗೆ ಅದನ್ನು ಚೆಕ್ ಮಾಡ್ತಾರೆ ಫಸ್ಟು. ಅಂದರೆ ಮಗುದು ಅದು ಓಪನ್ ಆಗಿ ಸರ್ವಿಕ್ಸ್ ಎಲ್ಲ ಓಪನ್ ಆಗಿದೆಯಾ, ಇಷ್ಟು ಇಂಚು ಅಂತ ಇರುತ್ತೆ. ಓಕೆನಾ? ನಿಮ್ಮ ಮಗು ಹೊರಗಡೆ ಬರಬೇಕು ಅಂದರೆ ನಿಮಗೆ 8 ಇಂಚಷ್ಟು ಅದು ಸರ್ವಿಕ್ಸು ಓಪನ್ ಆಗಬೇಕು. ಸೊ ನಿಮಗೆ ಅದು ಓಪನ್ ಆಗಿದೆಯಾ ಇಲ್ವಾ ಅಂತ ಡಾಕ್ಟರ್ಸ್ ನಿಮಗೆ ಚೆಕ್ ಮಾಡ್ತಾರೆ. ಹಾಗಾಗಿ ಅಂದರೆ ನಿಮಗೆ 4 kg ಒಳಗಡೆ ಇರಬೇಕು ಮಗುವಿನ ತೂಕ. ಓಕೆನಾ? ಇದನ್ನು ಕೂಡ ಮೇನಾಗಿ ಅಬ್ಸರ್ವ್ ಮಾಡ್ಕೊಳ್ಳಿ. ಅಕಸ್ಮಾತ್ 4 kgಗಿಂತ ಮೇಲಿದ್ದರೆ ಮಗು ದಪ್ಪ ಇರುತ್ತಲ್ವಾ, ಸೊ ನಾರ್ಮಲ್ ಡೆಲಿವರಿ ಆಗಲಿಕ್ಕೆ ಕಷ್ಟ ಆಗುತ್ತೆ. ಹಾಗಾಗಿ ನಿಮಗೆ ಸಿ ಸೆಕ್ಷನ್ನ ಮಾಡ್ತಾರೆ. ಈಗ ಇದು 4 ಪಾಯಿಂಟ್ನು ಕೂಡ ನೀವು ನೋಡ್ಕೊಂಡ್ರಿ ಅಲ್ವಾ, ಯಾವ ಪೊಸಿಷನಲ್ಲಿದೆ ಮಗು, ಹಾಗೆಯೇ ಪ್ಲೆಸೆಂಟಾ ಯಾವುದಿದೆ, ಹಾಗೆಯೇ ಅಮ್ನೋಟಿಕ್ ಫ್ಲೂಯಿಡ್ ಲೆವೆಲ್ ಕಮ್ಮಿ ಇದೆಯಾ ಜಾಸ್ತಿ ಇದೆಯಾ ಕರೆಕ್ಟಾಗಿದೆಯಾ, ಇದನ್ನು ಕೂಡ ಚೆಕ್ ಮಾಡ್ತಾರೆ. ಹಾಗೆಯೇ ಮಗುವಿನ ತೂಕ. ಓಕೆನಾ? ಇಷ್ಟು 4 ಪಾಯಿಂಟ್ನ ಡಾಕ್ಟರ್ಸು ಚೆಕ್ ಮಾಡ್ತಾರೆ. ಇದ್ರ ಜೊತೆಗೆ ಇನ್ನೊಂದು ಮೇನಾಗಿ ಏನು ಚೆಕ್ ಮಾಡ್ತಾರೆ ಅಂತ ಹೇಳೋದಾದರೆ ನೋಡಿ, ಇಲ್ಲಿ ಅಂಬಲಿಕಲ್ ಆರ್ಟರಿ ಅಂತ ಕೊಟ್ಟಿದ್ದಾರೆ ಅಲ್ವಾ. ಬಟ್ ಇಲ್ಲಿ ನನಗೆ ಈ ಥರ ಕೊಟ್ಟಿದ್ದಾರೆ. ಬಟ್ ಎಲ್ಲ ಸ್ಕ್ಯಾನಿಂಗ್ ರಿಪೋರ್ಟಲ್ಲೂ ಏನು ಕೊಡ್ತಾರೆ ಅಂತ ಹೇಳೋದಾದರೆ ಅಂಬಲಿಕಲ್ ಕಾರ್ಡ್ ಅಂತ ಕೊಡ್ತಾರೆ. ಅಂದರೆ ಅದು ಮಗುವಿನ ಕರುಳು ಬರುತ್ತೆ ನೋಡಿ, ಮಗುಗೆ ಕರುಳು ಸುತ್ತಕೊಳ್ಳುತ್ತೆ ಅಂತ ಹೇಳ್ತಾರೆ ಅಲ್ವಾ. ಅದು ಏನಾಗಿರಬೇಕು ಅಂತಂದರೆ ನ್ಯೂಕಲ್ ಕಾರ್ಡ್ ಇಲ್ಲ ಅಂಬಲಿಕಲ್ ಕಾರ್ಡ್ ಅಂತ ಕೊಟ್ಟಿರ್ತಾರೆ. ಅದು ಸಿಂಗಲ್ ಕಾರ್ಡ್ ಅಂತ ಏನಾದರೂ ಅವರು ಕೊಟ್ಟಿದ್ದರೆ ನಿಮ್ಮ ಮಗುವಿನ ಕತ್ತಿಗೆ ಒಂದು ಸಿಂಗಲ್ ಕಾರ್ಡ್ ಅಂದರೆ ಒಂದು ಕರುಳು ಬಳ್ಳಿ ಸುತ್ತಕೊಂಡಿದೆ ಅಂತ ಅರ್ಥ.
ಎರಡು ಅಂತ, ಟೂ ಅಂತ, ಟೂ ನ್ಯೂಕಲ್ ಕಾರ್ಡ್ ಅಂತ ಕೊಟ್ಟು ಮೆನ್ಷನ್ ಮಾಡಿರ್ತಾರೆ. ಅಕಸ್ಮಾತ್ ಆ ಥರ ಮೆನ್ಷನ್ ಮಾಡಿದರೆ ನಿಮಗೆ ಎರಡು ಕರುಳ ಬಳ್ಳಿ ಸುತ್ತಕೊಂಡಿದೆ ಅಂತ ಅರ್ಥ. ಅಕಸ್ಮಾತ್ ನಿಮಗೇನಾದರೂ ಅಂಬಲಿಕಲ್ ಕಾರ್ಡ್ ಏನಾದರೂ ಮಗುವಿನ ಕತ್ತಿಗೆ ಸುತ್ತಿದೆ ಅಂತ ಅಂದರೆ ಡಾಕ್ಟರ್ಸು ರಿಸ್ಕ್ನ ತೊಗೊಳ್ಳಿಕ್ಕೆ ಹೋಗೋದಿಲ್ಲ, ಓಕೆನಾ? ಡೈರೆಕ್ಟಾಗಿ ನಿಮಗೆ ನಾರ್ಮಲ್ ಡೆಲಿವರಿ ಮಾಡಿಸ್ಲಿಕ್ಕಂತೂ ಅವರು ಹೋಗೋದಿಲ್ಲ. ನಿಮಗೆ ಡೈರೆಕ್ಟು ಸಿ ಸೆಕ್ಷನ್ನೇ ಮಾಡೋದು. ಅದನ್ನು ಕೂಡ ನೀವು ಚೆಕ್ ಮಾಡ್ಕೊಳ್ಬೇಕು. ಬಟ್ ನನಗಿಲ್ಲಿ ಅವರು ಏನು ಮೆನ್ಷನ್ ಮಾಡಿಲ್ಲ. ಇಲ್ಲಿ ಅವರು ಫೆಟಲ್ ಡಾಪ್ಲರ್ ಸ್ಟಡಿನಲ್ಲಿ ಅಂಬಲಿಕಲ್ ಆರ್ಟರಿ ಅಂತ ಕೊಟ್ಟಿದ್ದಾರೆ ಇಲ್ಲಿ. ಸೊ ನಿಮಗೂ ಅದೇ ಥರ ಕೊಟ್ಟಿರ್ತಾರೆ, ಅಂದರೆ ನ್ಯೂಕಲ್ ಕಾರ್ಡ್ ಅಂತ ಕೊಟ್ಟಿರ್ತಾರೆ, ಇಲ್ಲ ಅಂಬಲಿಕಲ್ ಕಾರ್ಡ್ ಅಂತ ಕೊಟ್ಟಿರ್ತಾರೆ. ನನಗಿಲ್ಲಿ ಅಂಬಲಿಕಲ್ ಆರ್ಟರಿ 0.72 ನಾರ್ಮಲ್ ಅಂತ ನನಗಿಲ್ಲಿ ಕೊಟ್ಟಿದ್ದಾರೆ. ಸೊ ಇದನ್ನು ಕೂಡ ನೀವು ಮೇನಾಗಿ ಚೆಕ್ ಮಾಡ್ಕೊಳ್ಬೇಕಾಗುತ್ತೆ. ಈ 5 ಪಾಯಿಂಟ್ಸ್ ಫ್ರೆಂಡ್ಸ್ ನಿಮಗೆ ತುಂಬಾ ಇಂಪಾರ್ಟೆಂಟ್ ಆಗಿರುತ್ತೆ. ಇಷ್ಟು ನಿಮಗೇನಾದರೂ ಕರೆಕ್ಟಾಗಿತ್ತು ಅಂತಂದರೆ ನಿಮಗೆ ಪಕ್ಕಾ ನಾರ್ಮಲ್ ಡೆಲಿವರಿ ಆಗೇ ಆಗುತ್ತೆ ಅಂತ ಅರ್ಥ, ಓಕೆನಾ? ಇದೆಲ್ಲ ಕರೆಕ್ಟಾಗಿತ್ತು ಅಂತ ಅಂದರೆ ನೆಕ್ಸ್ಟು ನೀವು ಮೇನಾಗಿ ಇನ್ನೊಂದು ನಾನು ಏನು ಹೇಳೋಕ್ಕೆ ಇಷ್ಟಪಡ್ತೀನಿ ಅಂತಂದರೆ, ನಿಮ್ಮ ಮೈಂಡನ್ನು ನೀವು ಮೈಂಡ್ ಸೆಟ್ ಮಾಡ್ಕೊಳ್ಬೇಕು. ಏನೂ ಆಗಲ್ಲ, ಎದುರ್ಕೊಳಕ್ಕೆ ಹೋಗ್ಬಾರ್ದು, ಓಕೆನಾ? ಇದೆಲ್ಲ ಇದೆ ಬಿಡು, ನಾರ್ಮಲ್ ಡೆಲಿವರಿ ಆಗುತ್ತೆ ಅಂತ ಅಂದ್ಕೊಂಡ್ರು ಕೂಡ ನಿಮಗೆ ಸ್ಟ್ರೆಂತ್ ಬೇಕು ಅಲ್ವಾ? ಒಂದು ಮಗುನ ಇರಲಿಕ್ಕೆ ನಿಮಗೆ ಸ್ಟ್ರೆಂತ್ ಬೇಕಾಗಿರುತ್ತೆ. ಸೊ ನೀವು ಪಾಸಿಟಿವ್ ಮೈಂಡನ್ನ ಇಟ್ಕೊಂಡು ನೀವು ಡೆಲಿವರಿನ ಮಾಡಿಸ್ಕೊಳ್ಬೇಕಾಗುತ್ತೆ. ಎಷ್ಟೇ ಪೇಯ್ನ್ ಬಂದರೂ ನಾನು ತಡಿತೀನಪ್ಪ, ನನಗೆ ಆ ಶಕ್ತಿ ಭಗವಂತ ಕೊಡಲಿ ಅಂತ ದೇವ್ರನ್ನ ಪ್ರಾರ್ಥನೆ ಮಾಡಿಕೊಂಡು ನೀವು ಆರಾಮಾಗಿ ಡೆಲಿವರಿನ ಮಾಡಿಸ್ಕೊಳ್ಬೇಕಾಗುತ್ತೆ.
ಹಾಗೆಯೇ ಫ್ರೆಂಡ್ಸ್, ಇದ್ರ ಜೊತೆಗೆ ನಿಮಗೆ ನಾರ್ಮಲ್ ಡೆಲಿವರಿ ಆಗಲಿಕ್ಕೆ ಏನೇನು ಆಹಾರ ಪದಾರ್ಥಗಳನ್ನ ತೊಗೊಳ್ಬೇಕು ಅಂದರೆ, ನಿಮಗೆ ನಾರ್ಮಲ್ ಡೆಲಿವರಿ ಆಗಬೇಕು ಅಂತ ಅಂದರೆ ಆ ಸ್ಟ್ರೆಂತ್ ಬೇಕಲ್ವಾ? ಸೊ ಆ ಸ್ಟ್ರೆಂತ್ ಬರಲಿಕ್ಕೆ ಏನೇನು ಆಹಾರಗಳನ್ನ ತೊಗೊಳ್ಬೇಕು ಅಂತ ನಾನು ಆಲ್ರೆಡಿ ಒಂದು ವಿಡಿಯೋನ ಮಾಡಿ ಹಾಕಿದ್ದೀನಿ. ನೋಡದೇ ಇರೋರು ಅದನ್ನು ಚೆಕ್ ಮಾಡ್ಕೊಳ್ಳಿ. ನಾನು ಡಿಸ್ಕ್ರಿಪ್ಷನ್ ಲಿಂಕ್ ಕೂಡ ಕೊಟ್ಟಿರ್ತೀನಿ, ಹಾಗೆಯೇ ಎಂಡ್ ಸ್ಕ್ರೀನಲ್ಲಿ ನಾನು ಅದನ್ನು ಕೊಟ್ಟಿರ್ತೀನಿ, ಅದನ್ನು ಒಂದು ಸಲ ಚೆಕ್ ಮಾಡ್ಕೊಳ್ಳಿ. ಓಕೆ ಫ್ರೆಂಡ್ಸ್, ನೋಡಿದ್ರಲ್ಲ, ಈ ವಿಡಿಯೋ ನಿಮಗೆ ಯೂಸ್ಫುಲ್ ಆಯಿತು ಅಂತ ಅಂದ್ಕೊಳ್ತೀನಿ. ಹಾಗೆಯೇ ಈ 5 ಪಾಯಿಂಟ್ಸ್ನ ನೀವು ಕರೆಕ್ಟಾಗಿ ನೋಡ್ಕೊಳ್ಳಿ. ನಿಮ್ಮ ಸ್ಕ್ಯಾನಿಂಗ್ ರಿಪೋರ್ಟ್ನ ತೊಗೊಂಡು ನಾನೇನೇನು ಎಕ್ಸ್ಪ್ಲೇನ್ ಮಾಡಿದ್ದೀನಿ ಅದನ್ನೆಲ್ಲ ನೀವು ನೋಡಿಕೊಂಡು ಆರಾಮಾಗಿ ನನಗೆ ನಾರ್ಮಲ್ ಡೆಲಿವರಿ ಆಗೇ ಆಗುತ್ತೆ ಅಂತ ನೀವು ಒಂದು ಮೈಂಡ್ ಸೆಟ್ನ ಮಾಡ್ಕೊಳ್ಳಿ. ಹಾಗೆಯೇ ಫ್ರೆಂಡ್ಸ್, ಈ ವಿಡಿಯೋ ನಿಮಗೆ ಯೂಸ್ಫುಲ್ ಆಯಿತು ಅಂತ ಅಂದ್ಕೊಳ್ತೀನಿ. ಯೂಸ್ಫುಲ್ ಆಗಿದ್ದರೆ ದಯವಿಟ್ಟು ಒಂದು ಲೈಕ್ ಕೊಡೋದನ್ನ ಮರಿಬೇಡಿ. ಹಾಗೆಯೇ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ನಿಮ್ಗಿನ್ನೂ ಯಾವ ರೀತಿ ವಿಡಿಯೋಸ್ ಬೇಕು ಅಂತ ಕಮೆಂಟ್ ಮುಖಾಂತರ ತಿಳಿಸಿದ್ರೆ ಅದನ್ನು ನಾನು ಮಾಡಲಿಕ್ಕೆ ಟ್ರೈ ಮಾಡ್ತೀನಿ. ಹಾಗೆಯೇ ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ, ನೆಕ್ಸ್ಟು ದೇವರು ನಿಮಗೆ ಎಲ್ಲರಿಗೂ ನಾರ್ಮಲ್ ಡೆಲಿವರಿ ಆಗಲಿ, ಯಾವುದು ಏನೂ ತೊಂದರೆ ಇಲ್ಲದೇ ಎಲ್ಲರಿಗೂ ಒಂದು ಒಳ್ಳೆ ಚೆನ್ನಾಗಿರೋ baby, ಹೆಲ್ತಿ baby ಹುಟ್ಲಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಮತ್ತು ನೆಕ್ಸ್ಟ್ ಹೊಸ ವಿಡಿಯೋದೊಂದಿಗೆ ಸಿಗ್ತೀನಿ. Bye bye, take care.